ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಆರೋಪಿಗಳಿಗೆ ಚಾರ್ಜ್ ಫ್ರೇಮಿಂಗ್ ಆಗುವಂತ ಹಿನ್ನೆಲೆಯಲ್ಲಿ darshan ಅನ್ನ ಕರೆದುಕೊಂಡು ಬರೋದಕ್ಕೆ ಕಾಮಾಕ್ಷಿ ಪಾಳ್ಯ ಪೊಲೀಸರು ದೌಡಾಯಿಸಿದ್ದಾರೆ, ಕಾದು ಕುಳಿತಿದ್ದಾರೆ. ಸಿಎಆರ್ ವಾಹನಕ್ಕೋಸ್ಕರ ಕೋರ್ಟ್ಗೆ ಕರೆದುಕೊಂಡು ಬರೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. parappana agrahara jail ಗೆ ಕಾಮಾಕ್ಷಿ ಪಾಳ್ಯ ಪೊಲೀಸರು ದೌಡಾಯಿಸಿದ್ದಾರೆ. ಎರಡು ಕಾರುಗಳಲ್ಲಿ ಬಂದಿರುವಂತಹ ಕಾಮಾಕ್ಷಿ ಪಾಳ್ಯ ಪೊಲೀಸರು ಪೊಲೀಸ್ ಜೀಪ್ ಮತ್ತೊಂದು ಖಾಸಗಿ ವಾಹನದಲ್ಲಿ ಆಗಮಿಸಿದ್ದಾರೆ. ಸಿಎಆರ್ ರೇಸರ್ ವಾಹನಕ್ಕೆ ಕಾಯ್ತಾ ಇದ್ದಾರಂತೆ ಪೊಲೀಸರು. ಜೈಲಿನ ಪ್ರಕ್ರಿಯೆ ಮುಗಿಸಿ darshan ಅನ್ನ ಕರೆದುಕೊಂಡು ಹೋಗೋದಕ್ಕೆ ಪೊಲೀಸರು ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಎರಡೂವರೆಗೆ ವಿಚಾರಣೆ ಮುಂದೂಡಿದ್ದು, ಎರಡೂವರೆ ಸುಮಾರಿಗೆ darshan ಹಾಗೂ ದರ್ಶನ್ನ ಗ್ಯಾಂಗ್ ಅನ್ನ ಕರ್ಕೊಂಡ್ ಬರೋದಕ್ಕೆ ಕಾಮಾಕ್ಷಿ ಪಾಳ್ಯ ಪೊಲೀಸರು ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹಕ್ಕೆ ಆಗಮಿಸಿದ್ದಾರೆ. ಎರಡು ವಾಹನಗಳಲ್ಲಿ ಬಂದಿದ್ದಾರೆ. ಜೈಲಿನ ಪ್ರಕ್ರಿಯೆಯನ್ನ ಮುಗಿಸ್ತಾ ಇದ್ದಾರೆ. ಸಿಎಆರ್ ವಾಹನ ಬರ್ತಾ ಇದ್ದಂತೆ ಕರೆದುಕೊಂಡು ಹೊರಡ್ತಾರೆ. ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹಕ್ಕೆ ಕಾಮಾಕ್ಷಿ ಪಾಳ್ಯ ಪೊಲೀಸರು ಆಗಮಿಸಿದ್ದು, darshan ಅನ್ನ ಕೋರ್ಟ್ಗೆ ಕರೆದುಕೊಂಡು ಹೋಗೋದಕ್ಕೆ ಜೈಲಿನ ಪ್ರಕ್ರಿಯೆಗಳನ್ನ ಮುಗಿಸ್ತಾ ಇದ್ದಾರೆ. ಒಂದು ಪೊಲೀಸ್ ವಾಹನ, ಇನ್ನೊಂದು ಖಾಸಗಿ ವಾಹನದಲ್ಲಿ ಬಂದಿದ್ದಾರೆ ಅನ್ನೋದು ಈಗ ಸಿಗ್ತಾ ಇರುವಂತಹ ಮಾಹಿತಿ. ಕೆಲವೇ ಕ್ಷಣಗಳಲ್ಲಿ darshan ಅಂಡ್ ಟೀಮ್ ಅನ್ನ ಕೋರ್ಟ್ನತ್ತ ಕರೆದುಕೊಂಡು ಹೊರಡ್ತಾರೆ ಪೊಲೀಸರು. ಎಲ್ಲಾ ಆರೋಪಿಗಳನ್ನ ಕೂಡ ಇವತ್ತು ಕೋರ್ಟ್ಗೆ ಹಾಜರಾಗಬೇಕು ಅಂತ ಹೇಳಿ ಇದೆ. ನೋಡಿ, ಯಾವುದೇ ಒಂದು ಕೇಸಲ್ಲೂ ಕೂಡ ಚಾರ್ಜ್ ಫ್ರೇಮಿಂಗ್ ಅನ್ನ ಮಾಡುವ ಸಂದರ್ಭದಲ್ಲಿ ಎಲ್ಲರೂ ಕೂಡ ಫಿಸಿಕಲಿ ಕೋರ್ಟ್ನಲ್ಲಿ ಪ್ರೆಸೆನ್ಸ್ ಇರಬೇಕು. ಹಾಗಾಗಿ ಎಲ್ಲರನ್ನು ಕೂಡ ಕರೆದುಕೊಂಡು ಹೋಗೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಯಾರು ಹೊರಗಡೆ ಇದ್ದಾರೆ ಅವರು ಕೂಡ ಇವತ್ತು ಕೋರ್ಟ್ಗೆ ಹೋಗ್ಲೇಬೇಕು. ಪ್ರಮುಖವಾಗಿ ಎಲ್ಲರೂ ಕೂಡ ಇರುವಂತದ್ದು ಚಾರ್ಜ್ ಫ್ರೇಮ್ ಅಂದ್ರೆ ಏನು, ಚಾರ್ಜ್ ಫ್ರೇಮ್ ಏನಕ್ಕೆ ಮಾಡ್ತಾರೆ, ಚಾರ್ಜ್ ಫ್ರೇಮ್ ಆದ ಬಳಿಕ ಮುಂದೆ ಕಾನೂನಾತ್ಮಕವಾದಂತಹ ಪ್ರಕ್ರಿಯೆಗಳು ಹೇಗೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಪ್ರತಿಯೊಬ್ಬರಲ್ಲೂ ಕೂಡ ಕುತೂಹಲ ಇದೆ. ಈ ವಿಚಾರವಾಗಿ ನಿವೃತ್ತ ಪೊಲೀಸ್ ಅಧಿಕಾರಿ ಆಗಿರುವಂತಹ ಎಸ್ ಕೆ ಉಮೇಶ್ ಅವರು ಈ ಚಾರ್ಜ್ ಫ್ರೇಮ್ ಅಂದ್ರೆ ಏನು, ಯಾವ ಕಾರಣಕ್ಕೋಸ್ಕರ ಒಂದು ಪ್ರಕರಣದಲ್ಲಿ ಚಾರ್ಜ್ ಫ್ರೇಮ್ ಅನ್ನ ಮಾಡ್ಲಾಗುತ್ತೆ, ಅದಾದ ನಂತರ ಏನಾಗುತ್ತೆ ಅಂತ ಹೇಳಿ ಮಾತಾಡಿದ್ದಾರೆ. ನೋಡ್ಕೊಂಬನ್ನಿ.
ಇಲ್ಲ ನೋಡಿ, ಈ ಪ್ರಕರಣ ಬಹಳ ಅದ್ಭುತವಾಗಿ ತನಿಖೆ ನಡೆಸಿದ್ದಾರೆ. ಆ ತನಿಖೆ ಕಾಲದಲ್ಲೇನೆ ಆ ಇಷ್ಟೊಂದು ಬೇಲ್ಗಳು ಸುಪ್ರೀಂ ಕೋರ್ಟ್ ನ್ಯಾಯಾಲಯದವರೆಗೂ ಹೋಗಿ ಅಲ್ಲಿ ಬಂದು ಅಲ್ಲಿ ತೀರ್ಮಾನಗಳಾಗಿ ಇವೆಲ್ಲ ನಾವ್ ಇದೆಲ್ಲ ವಿದ್ಯಮಾನಗಳನ್ನ ಮೊದ್ಲಿಂದ ನೋಡಿದೀವಿ. ಅಂದ್ರೆ ಎಷ್ಟು ಮಟ್ಟಿಗೆ ಇದು ಈ ಚಾರ್ಜ್ ಶೀಟ್ ನಲ್ಲಿ ಎಷ್ಟು ಚೆನ್ನಾಗಿ ತನಿಖೆ ಮಾಡಿದ್ದಾರೆ ಅಂತ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣಿಸ್ತದೆ. ಆದ್ರೆ ಚಾರ್ಜ್ ಶೀಟ್ ಆಗ್ತಕ್ಕಂಥ ಚಾರ್ಜ್ ಏನ್ ಈಗಾಗಲೇ ತನಿಖಾಧಿಕಾರಿಗಳ ಕೆಲಸ ಮುಗ್ದೋಗಿತ್ತು ಅಂತ ಏನಿಲ್ಲ. ಚಾರ್ಜ್ ಶೀಟ್ ಹಾಕಿದ ತಕ್ಷಣ ನ್ಯಾಯಾಲಯ ಅದು ಚಾರ್ಜ್ ಫ್ರೇಮ್ ಮಾಡ್ತದೆ ಆರೋಪಿತರ ಮೇಲೆ, ನಿಮ್ಗೆ ಇಂತಿಂತ ಒಂದು ಆರೋಪಗಳು ನಿಮ್ ಮೇಲಿದ್ದಾವೆ, ಏನ್ ಹೇಳ್ತೀರಿ ಅಂತ ಕೇಳ್ತಾರೆ ಓಪನ್ ನ್ಯಾಯಾಲಯದಲ್ಲಿ ನಿಲ್ಲಿಸ್ಕೊಂಡು. ಆವಾಗ ಇಲ್ಲ ನಮ್ಗೆ ಗೊತ್ತಿಲ್ಲ ಸುಳ್ಳು ಅಂತ ಹೇಳ್ತಾರೆ. ಇದೆಲ್ಲ ಪ್ರಕ್ರಿಯೆ ನಡ್ಕೊಂಡು ಹೋಗ್ತದೆ. ಆದ್ರೆ ತನಿಖಾಧಿಕಾರಿ ನನ್ ತನಿಖೆ ಮುಗ್ದೋಗ್ಬಿಡ್ತು, ಕೈ ತೊಳ್ಕೊಬಿಟ್ಟೆ ಅಂತ ಅನ್ನುವಂಗಿಲ್ಲ. ಪ್ರಕರಣದಲ್ಲಿ ಕೊನೆಯವರ್ಗೆ ಅಂತಂದ್ರೆ ಆರ್ಗ್ಯುಮೆಂಟ್ ಸ್ಟೇಜ್ ವರ್ಗುನು ಇವ್ರಿಗೆ ಇನ್ನೂ ಹೆಚ್ಚಿನ ಸಾಕ್ಷ್ಯಾಧಾರಗಳು ದೊರಕ್ತಾ ಇದ್ರೆ ಅವುಗಳನ್ನ ನಾವುಗಳು ನ್ಯಾಯಾಲಯಕ್ಕೆ ಇಂಥ ಸಾಕ್ಷಿಗಳು ಹೆಚ್ಚುವರಿ ಸಾಕ್ಷಿಗಳು ಸಿಗ್ತಾ ಇದ್ದಾವೆ, ಇನ್ನೂ ಇದಕ್ಕೆ ಬಹಳ ಅದ್ಭುತವಾದಂತಹ ಮಿಸ್ ಆದಂತಹ ಒಂದು ಏನು ಎವಿಡೆನ್ಸಸ್ ಗಳಿದ್ದು ಸಿಕ್ಕಿದಾವೆ ಅಂತ ಹೇಳಿ ಅಂತೇಳಿ ಅಡಿಷನಲ್ ಚಾರ್ಜ್ ಶೀಟ್ ನ ನಾವು ನ್ಯಾಯಾಲಯಕ್ಕೆ ಕಾಲ ಕಾಲಕ್ಕೆ ಕೊಡ್ತಾ ಇರ್ತೀವಿ. ಮತ್ತೆ ಕೆಲವಷ್ಟು ರಿಪೋರ್ಟ್ಗಳು ಸಹ ಬಂದಿರುವುದಿಲ್ಲ ನ್ಯಾಯಾಲಯ ಇದರಿಂದ, ಎಫ್ ಎಸ್ ಎಲ್ ಗಳಿಂದ, ಡಿ ಎನ್ ಎ ಗಳಿಂದ ಹಲವಾರು ರಿಪೋರ್ಟ್ಗಳು ಸಹ ಬಂದಿರುವುದಿಲ್ಲ. ಅಲ್ಲಿ ಕಳಿಸ್ಕೊಟ್ಟಿರ್ತೀವಿ, ಅದನ್ನ ನಾವು ಚಾರ್ಜ್ ಶೀಟ್ ಅಲ್ಲಿ ಬರ್ದಿರ್ತೀವಿ, ಈ ತರ ರಿಪೋರ್ಟ್ಗಳು ಬಂದಾದ್ಮೇಲೆ ನ್ಯಾಯಾಲಯಕ್ಕೆ ಸಲ್ಲಿಸಲಾಗುವುದು ಅಂತ. ಅವು ಬಂದಾಗೇನೆ ಪೀರಿಯಾಡಿಕಲಿ ಬರ್ತಕ್ಕಂಥ ರಿಪೋರ್ಟ್ಗಳನ್ನು ಸಹ ಇದನ್ನ ಚಾರ್ಜ್ ಶೀಟ್ ಜೊತೆ ಅದನ್ನ ಸೇರ್ಸ್ಕೋಬೇಕು, ಅಡಕ ಮಾಡ್ಕೋಬೇಕು ಅಂತೇಳಿ ನಾವು ಕಾಲ ಕಾಲಕ್ಕೆ ಬಂದಂತ ರಿಪೋರ್ಟ್ಗಳನ್ನ ನ್ಯಾಯಾಲಯಕ್ಕೆ ಕೊಡ್ತಾ ಇರ್ತೀವಿ. ಈ ಚಾರ್ಜ್ ಫ್ರೇಮ್ ಆಗುವಂತದ್ದು ಬಹಳ ಒಂದು ಪ್ರಮುಖವಾದಂತ ಘಟ್ಟ. ಅದಾದ ತಕ್ಷಣನೇ ನ್ಯಾಯಾಲಯದಲ್ಲಿ ಪ್ರಾರಂಭ ಆಗ್ತದೆ, ಏನು ತಾನೇ ಟ್ರಯಲ್ ಪ್ರಾರಂಭ ಆಗ್ತದೆ, ಫಿಕ್ಸ್ ಮಾಡ್ತಾರೆ ನ್ಯಾಯಾಲಯ. ಆ ಕಾರಣಕ್ಕೆ ಆ ಈ ಇರ್ತಕ್ಕಂತ ಪೂರ್ಣ ಪ್ರಮಾಣದ ಚಾರ್ಜ್ಗಳು ಏನು ಅವ್ರ ಮೇಲೆ ಫ್ರೇಮ್ ಮಾಡುವಂತದ್ದು ಇರ್ತದೋ ನ್ಯಾಯಾಲಯದಕ್ಕೆ ನ್ಯಾಯಾಲಯದಲ್ಲಿ ಈಗ ನ್ಯಾಯಾಲಯಕ್ಕೆ ಸಾಮಾನ್ಯವಾಗಿ ಈಗಾಗಲೇ ಗೊತ್ತಾಗ್ಬಿಟ್ಟಿರ್ತದೆ ಇಂತಿಂತ ಚಾರ್ಜ್.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಕ್ರೈಮ್ ರಿಪೋರ್ಟರ್ ಅರವಿಂದ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಅರವಿಂದ್, ಎಷ್ಟೊತ್ತಿಗೆ ಕೋರ್ಟ್ ಕರ್ಕೊಂಡು ಬರ್ತಾರೆ? ಜೈಲಿನ ಪ್ರಕ್ರಿಯೆಗಳು ಮುಗಿದ ನಂತರ ಕರ್ಕೊಂಡು ಹೊರಡ್ತಾರೆ. ಪ್ರಮುಖವಾಗಿ ಇವತ್ತು ಕೋರ್ಟ್ಗೆ ಬಂದ ನಂತರ ಅಲ್ಲಿ ಏನಿರುತ್ತೆ?
ಎಸ್ ಎನ್ ನಾಗೇಂದ್ರ ಬಾಬು, ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಸಂಬಂಧಪಟ್ಟಂತೆ darshan ಹಾಗೆ ಉಳಿದಂತ pavithra gowda ಉಳಿದಂತ ಆರು ಆರೋಪಿಗಳನ್ನ ಈಗಾಗಲೇ ಕೋರ್ಟ್ಗೆ ಇವತ್ತು ತಂದು ಹಾಜರಿಸಬೇಕು ಕೊಡಲಾಗಿತ್ತು. ಆ ಸಂಬಂಧಪಟ್ಟಂತೆ ಈಗಾಗಲೇ ಸಿ ಎ ಆರ್ ವಾಹನ ಈಗಾಗಲೇ ಪರಪ್ಪನ ಅಗ್ರಹಾರದ ಆವರಣಕ್ಕೆ ಹೋಗಿರುವಂತದ್ದು. darshan, pavithra gowda ಸೇರಿದಂತೆ ಆರು ಆರೋಪಿಗಳನ್ನ ಈಗ ಐವತ್ತೇಳನೇ ಸಿ ಸಿ ಎಚ್ ಕೋರ್ಟ್ನತ್ತ ಕರೆತರ್ತಾರೆ. ಕೆಲ ಕ್ಷಣ ಅಲ್ಲಿಂದ ವಾಹನದಲ್ಲಿ ಅವ್ರನ್ನ ಕರೆತರಲಾಗುತ್ತೆ. ಅದಾದ ಬಳಿಕ ಕೋರ್ಟ್ನಲ್ಲಿ ಸುಮಾರು ಎರಡು ನಲವತ್ತೈದಕ್ಕೆ ಚಾರ್ಜ್ ಫ್ರೇಮ್ ಮಾಡಲಾಗುತ್ತೆ. ಅಂದ್ರೆ ಎಲ್ಲಾ
ಸಂಪರ್ಕ ಕಡಿತ ಆಗಿದೆ. Thank you so much Arvind ನಿಮ್ಮೆಲ್ಲ ಮಾಹಿತಿಗಾಗಿ.
ನೋಡಿ, ಕೋರ್ಟ್ಗೆ darshan ಅನ್ನ ಕರೆದುಕೊಂಡು ಬರೋದಕ್ಕೆ ಕಾಮಾಕ್ಷಿಪಾಳ್ಯ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಒಂದು ಜೈಲಿನಿಂದ ಒಬ್ಬ ಆರೋಪಿಯನ್ನ ಕೋರ್ಟ್ ಕರ್ಕೊಂಡ್ ಬರ್ಬೇಕು ಅಂತಂದ್ರೆ ನೇರವಾಗಿ ಹೋಗಿ ಕರೆದುಕೊಂಡು ಬರೋದಕ್ಕಾಗೋದಿಲ್ಲ. ಜೈಲಿನಲ್ಲಿ ಒಂದಷ್ಟು ಪ್ರಕ್ರಿಯೆಗಳಂತ ಇರುತ್ತೆ. ಆ ಪ್ರಕ್ರಿಯೆಗಳನ್ನ ಮುಗಿಸಿದ ಬಳಿಕ ಅವರನ್ನ ಹೊರಗಡೆ ಕರ್ಕೊಂಡ್ ಬರ್ಬೇಕಾಗತ್ತೆ. ಆ ಕೆಲಸವನ್ನ ಈಗ ಕಾಮಾಕ್ಷಿಪಾಳ್ಯ ಪೊಲೀಸರು ಮಾಡ್ತಿದ್ದಾರೆ. ಕೇವಲ darshan ಅಷ್ಟೇ ಅಲ್ಲ, darshan ಮತ್ತೆ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿರುವಂತಹ ಇನ್ನಿತರ ಆರೋಪಿಗಳನ್ನ ಕೂಡ ಕರೆದುಕೊಂಡು ಬರೋದಕ್ಕೆ ಒಂದಷ್ಟು ಪ್ರಕ್ರಿಯೆಗಳನ್ನ ಮುಗಿಸ್ತಾ ಇದ್ದಾರೆ. ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಆರೋಪಿಗಳಿಗೆ ಚಾರ್ಜ್ ಫ್ರೇಮಿಂಗ್ ಆಗುವಂತ ಹಿನ್ನೆಲೆಯಲ್ಲಿ darshan ಅನ್ನ ಕರೆದುಕೊಂಡು ಬರೋದಕ್ಕೆ ಕಾಮಾಕ್ಷಿ ಪಾಳ್ಯ ಪೊಲೀಸರು ದೌಡಾಯಿಸಿದ್ದಾರೆ, ಕಾದು ಕುಳಿತಿದ್ದಾರೆ ಸಿಎಆರ್ ವಾಹನಕ್ಕೋಸ್ಕರ. ಕೋರ್ಟ್ಗೆ ಕರೆದುಕೊಂಡು ಬರೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲಿಗೆ ಕಾಮಾಕ್ಷಿಪಾಳ್ಯ ಪೊಲೀಸರು ದೌಡಾಯಿಸಿದ್ದಾರೆ. ಎರಡು ಕಾರುಗಳಲ್ಲಿ ಬಂದಿರುವಂತಹ ಕಾಮಾಕ್ಷಿಪಾಳ್ಯ ಪೊಲೀಸರು ಪೊಲೀಸ್ ಜೀಪ್ ಮತ್ತೊಂದು ಖಾಸಗಿ ವಾಹನದಲ್ಲಿ ಆಗಮಿಸಿದ್ದಾರೆ. ಸಿಎಆರ್ ರೇಸರ್ ವಾಹನಕ್ಕೆ ಕಾಯ್ತಾ ಇದ್ದಾರಂತೆ ಪೊಲೀಸರು. ಜೈಲಿನ ಪ್ರಕ್ರಿಯೆ ಮುಗಿಸಿ darshan ಅನ್ನ ಕರೆದುಕೊಂಡು ಹೋಗೋದಕ್ಕೆ ಪೊಲೀಸರು ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಎರಡೂವರೆಗೆ ವಿಚಾರಣೆ ಮುಂದೂಡಿದ್ದು, ಎರಡೂವರೆ ಸುಮಾರಿಗೆ darshan ಹಾಗೂ darshanನ ಗ್ಯಾಂಗ್ ಅನ್ನ ಕರ್ಕೊಂಡ್ ಬರೋದಕ್ಕೆ ಕಾಮಾಕ್ಷಿಪಾಳ್ಯ ಪೊಲೀಸರು ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹಕ್ಕೆ ಆಗಮಿಸಿದ್ದಾರೆ. ಎರಡು ವಾಹನಗಳಲ್ಲಿ ಬಂದಿದ್ದಾರೆ. ಜೈಲಿನ ಪ್ರಕ್ರಿಯೆಯನ್ನ ಮುಗಿಸ್ತಾ ಇದ್ದಾರೆ. ಸಿಎಆರ್ ವಾಹನ ಬರ್ತಾ ಇದ್ದಂತೆ ಕರೆದುಕೊಂಡು ಹೊರಡ್ತಾರೆ. ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹಕ್ಕೆ ಕಾಮಾಕ್ಷಿಪಾಳ್ಯ ಪೊಲೀಸರು ಆಗಮಿಸಿದ್ದು darshan ಕೋರ್ಟ್ಗೆ ಕರೆದುಕೊಂಡು ಹೋಗೋದಕ್ಕೆ ಜೈಲಿನ ಪ್ರಕ್ರಿಯೆಗಳನ್ನ ಮುಗಿಸ್ತಾ ಇದ್ದಾರೆ. ಒಂದು ಪೊಲೀಸ್ ವಾಹನ, ಇನ್ನೊಂದು ಖಾಸಗಿ ವಾಹನದಲ್ಲಿ ಬಂದಿದ್ದಾರೆ ಅನ್ನೋದು ಈಗ ಸಿಗ್ತಾ ಇರುವಂತಹ ಮಾಹಿತಿ. ಕೆಲವೇ ಕ್ಷಣಗಳಲ್ಲಿ darshan ಅಂಡ್ ಟೀಮ್ ಅನ್ನ ಕೋರ್ಟ್ನತ್ತ ಕರೆದುಕೊಂಡು ಹೊರಡ್ತಾರೆ ಪೊಲೀಸರು. ಎಲ್ಲಾ ಆರೋಪಿಗಳನ್ನ ಕೂಡ ಇವತ್ತು ಕೋರ್ಟ್ಗೆ ಹಾಜರಾಗಬೇಕು ಅಂತ ಹೇಳಿ ಇದೆ. ನೋಡಿ, ಯಾವುದೇ ಒಂದು ಕೇಸಲ್ಲೂ ಕೂಡ ಚಾರ್ಜ್ ಫ್ರೇಮಿಂಗ್ ಅನ್ನ ಮಾಡುವ ಸಂದರ್ಭದಲ್ಲಿ ಎಲ್ಲರೂ ಕೂಡ ಫಿಸಿಕಲಿ ಕೋರ್ಟ್ನಲ್ಲಿ ಪ್ರೆಸೆನ್ಸ್ ಇರಬೇಕು. ಹಾಗಾಗಿ ಎಲ್ಲರನ್ನು ಕೂಡ ಕರೆದುಕೊಂಡು ಹೋಗೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಯಾರು ಹೊರಗಡೆ ಇದ್ದಾರೆ ಅವರು ಕೂಡ ಇವತ್ತು ಕೋರ್ಟ್ಗೆ ಹೋಗ್ಲೇಬೇಕು. ಪ್ರಮುಖವಾಗಿ ಎಲ್ಲರೂ ಕೂಡ ಇರುವಂತದ್ದು ಚಾರ್ಜ್ ಫ್ರೇಮ್ ಅಂದ್ರೆ ಏನು, ಚಾರ್ಜ್ ಫ್ರೇಮ್ ಏನಕ್ಕೆ ಮಾಡ್ತಾರೆ, ಚಾರ್ಜ್ ಫ್ರೇಮ್ ಆದ ಬಳಿಕ ಮುಂದೆ.